Hi, hello friends, welcome back to our YouTube channel wearefarmers1. ಈಗ ಸಜ್ಜಿ ಎಲ್ಲ ಕೊಯ್ಯಕ್ಕೆ ಏನೋ ಒಂದು 10-15 ದಿನ ಹೋಗ್ತದ. ಗುಬ್ಬೆಲ್ಲ ಆಲ್ಮೋಸ್ಟ್ ತಿಂದವ ಅವಕ್ಕೂ ಆದೊಟ್ಟು ನಮಗೆ ಉಳಿಸ್ಯಾವ. ಸದ್ಯಕ್ಕೆ ಇಲ್ಲಿಟ್ಟು ನೀರಿಗೆ ಹಚ್ಚಲ, ನೀರು ಬಿಡ್ಲಾರ್ದು ಸಜ್ಜಿ ಮತ್ತು ನೀರು ಬಿಟ್ಟು ಸಜ್ಜಿ ಹೆಂಗದ ಡಿಫ್ರೆನ್ಸ್ ತೋರಿಸ್ತೀನಿ ನೋಡಿರಿ. ಇದು ಮ್ಯಾಗ ಟೀ ಶರ್ಟ್ ಒಳಗೆ ಅಲ್ಲ, ಒಳಗೆ ಟೀ ಶರ್ಟ್ ಮ್ಯಾಗ ಒಂದು ಅಂಗಿ ಹಾಕಿನಿ. ಯಾಕಂದ್ರೆ ಈ ಪೈಪ್ ಅದು ಕಿತ್ತಾಕ್ಬೇಕಲ್ಲ ಸಜ್ಜಾಗ, ಸುಂಕದ ಹತ್ತದ ಕೈಯೆಲ್ಲ ಉರಿತೇವಂತದ ಊಟಗ ನೀ ಹಿಂಗೆ ಹಂಗೀಗ. ಈಗ ಸದ್ಯಕ್ಕೆ ಆ ಪೈಪ್ ಆ ಸೈಡ್ ಅವ, ಆ ಸೈಡ್ ತಂದು ಈಗ ಹಾಕಿ ಇಲ್ಲಿ ಹಾಕ್ಬೇಕೀಗ ನೋಡಿರಿ. ಇದೆಲ್ಲ ಫಸ್ಟು ನೀರು ಹಚ್ಚಿದ್ದೆ, ಎಲ್ಲಿ ಇದೆಲ್ಲ ಒಣಗಿದಕ್ಕೆ ನೀರು ಹಚ್ಚಿದ್ದೆ ಅದ. ಆ ಸೈಡ್ಲೇದ ಈ ಸೈಡ್ಲೇದು ಈ ಕಡೆ ಹಂಗೆ ಹಚ್ಕೊಂಡ್ ಮತ್ತು ಈ ಸೈಡ್ಲೇದು ಈ ಸೈಡ್ಲೇದು ಈ ಕಡೆ ಹಚ್ಕೊಂತ ಬಂದದ್ದು. ಇದೆಲ್ಲ ನೋಡಿರಿ ಫುಲ್ಲು ಒಣಗೋಗ್ಬಿಟ್ಟದ. ರೀಸನ್ ಏನಂದ್ರೆ ಎಲ್ಲ ಇದಕ್ಕೆ ನೀರು ಹಚ್ಚದ ಅಂದ್ರೆ ಸ್ವಲ್ಪ ಗುಬ್ಬಿ ಅವತ್ತು ಹಚ್ಚಿದಕ್ಕೆ ಗುಬ್ಬಿ ನೀರು ಬರೋಬ್ಬರಿ ಹೊಡೆದಿಲ್ಲ ನೀರು ಕರೆಕ್ಟ್, ಅದಕ್ಕೆಲ್ಲ ಪೂರ ಒಣಗಿದಂಗೆ ಆಗಿಬಿಟ್ಟದ. ಒಣಗಿದ್ದು ನೋಡ್ರಿ ಸೇಮ್ ಇದೇ ಥರ ಲೆಕ್ಕಂದ್ರೆ ತೊಯ್ದಿತ್ತಂದ್ರೆ ನೋಡ್ರಿ ಕಾಳೆಲ್ಲ ಆಗ್ಯಾವ, ಬಲ್ಕಂದಿಲ್ಲ, ನೀರು ಕಂಬಿದ್ದಕ್ಕೆ ಬಲ್ಕಂದಿಲ್ಲ, ಒಣಗಿದಂಗೆ ಆಗಿಬಿಟ್ಟದ. ಅದಕ್ಕೆ ನೀರು ಬಿದ್ದಿಲ್ಲ, ಇವಕ್ಕೆಲ್ಲ ನೀರು ಬಿದ್ದ ಕಾಳು ನೋಡ್ರಿ ಇದಕ್ಕೆ ಹೆಂಗಿದೆ ಏನು ನೋಡ್ರಿ, ಕಾಳೆಲ್ಲ ಬಳ್ಕಂದವು ಇವು. ಇನ್ನು ಒಂದು ವಾರದಾಗ ಫುಲ್ ದಪ್ಪ ಗೇಸಿ ಎಲ್ಲ ಕರ್ಗಾಗಿಬಿಡ್ತಾವ. ಇನ್ನೊಂದು ವಾರದಾಗ ರಾಶಿ ಆಗ್ತದೆ. ಇದಕ್ಕೆ ನೀರು ಬಿಟ್ಟಿದ್ದು ಮತ್ತು ಇದು ನೀರು ಇದಕ್ಕೂ ಬಿಟ್ಟದ ಅಂದ್ರೆ ಸ್ವಲ್ಪ ಬಿಡದ ನೀರು. ಆಗ ಮಣ್ಣು ಒಂದು ದಿನದ ಮಣ್ಣು ಹಸಿಯದಂಗೆ ಆಗ್ಯದ, ಒಂದು ದಿನಕ್ಕೆ ತೆಗೆದಂಗೆ ಆಗಿಬಿಟ್ಟದಲ್ಲ, ಅದಕ್ಕೆ ಡಿಫ್ರೆನ್ಸ್ ಇಲ್ಲ ನೋಡ್ರಿ. ಇದು ಅದಕ್ಕಿಂತ ಕಮ್ಮಿ ಮತ್ತು ಇವ್ರಕ್ಕಿಂತ ಜಾಸ್ತಿ ನೀರು ಬಡ್ದಕ್ಕೆ ತೆನಿ ಹಿಂಗದ, ಇದಕ್ಕೇನು ನೀರು ಸ್ವಲ್ಪ ಸ್ವಲ್ಪ ಬಡ್ದಕ್ಕೆ ತೆನಿ ಹಿಂಗದ. ಕಾಳಾವ ಅಂದ್ರೆ ದಪ್ಪಾಗಿಲ್ಲ. ಇದು ರಾಶಿ ಹಾಕಿದ್ರೆ ಇದೇನು ಕಾಳು ಚೀಲದಾಗ ಬೀಳೋದಿಲ್ಲ, ಹಿಂದೆ ಸುಂಕದಾಗ ಹೊರಗೆ ಹೋಗ್ಬಿಡುತ್ತೆ. ಅದಕ್ಕೆಲ್ಲ ಕರೆಕ್ಟ್ ನೀರು ಬಿಡೋ ಟೈಮಿಗೆ ಕರೆಕ್ಟ್ ನೀರು ಬಿಡ್ರಿ, ಇಲ್ಲಾಂದ್ರೆ ಈ ಥರ ಎಲ್ಲ ಒಣಗಿಸ್ಕೊಂಡು ಹೋಗ್ಬೇಕಾಗ್ತದೆ. ನಮ್ದು ಹಿಂಗೆ ಈ ಸದ್ಯಕ್ಕೆ ಇಟ್ಟೆ ನೋಡ್ರಿ ಹೊಲ್ದ ಫುಲ್. ಈ ಸೈಡ್ ನೋಡ್ರಿ, ಬೇಕಿದ್ರೆ ಈ ಸೈಡ್ ನೋಡ್ರಿ, ಈ ಕರೆಕ್ಟ್ ಇಲ್ಲೇ ಇದೆ. ಈ ಸೈಡ್ನೇದು ಇಷ್ಟೇ ಒಳಗೆ ನೋಡ್ರಿ, ಇಲ್ಲೇ ಇದು ಹಿಡ್ಕೊಂಡು ಇಲ್ಲಿ ತನ ನೋಡ್ರಿ, ನಿಮಗೆ ಗೊತ್ತಾಗ್ತದೆ. ಇಲ್ಲಿ ತನ ಫುಲ್ ಹಸಿರು ಕಾಣುತ್ತೆ, ಇಲ್ಲಿ ನಡ್ಬರ್ಕ ಒಣಗಿದಂಗೆ ನಿಮ್ಗಂತೂ ಗೊತ್ತಾಗ್ತಲ್ಲ, ಒಣಗಿದ್ದ ಬೆಳಗ್ಗೆ ಹೆಂಗೆ ಕಾಣುತ್ತೆ, ಇದ್ರಂಗೆ ಆಗಿಬಿಟ್ಟದ. ಮತ್ತು ಏನೋ ಒಂದು ಆ ಹೊಲಕ್ಕೆ ಮತ್ತು ಈ ಹೊಲಕ್ಕೆ ಮೊನ್ನೆ ನೋಡಿದ್ರೆ ರಾಶಿ ಮಾಡಿದ್ದು, ಆ ಹೊಲಕ್ಕೆ ಕಂಪೇರ್ ಮಾಡಿದ್ರೆ ಈ ಹೊಲ್ದಾಗಂತೂ ಗುಬ್ಬಿಗಳು ಆಲ್ಮೋಸ್ಟ್ ಅರ್ಧಕ್ಕರ್ಧ ತಿಂದು ಬಿಟ್ಟವ, ಏನು ಉಳಿಸಿಲ್ಲ. ಯಾಕಂದ್ರೆ ರೀಸನ್ ಅಂದ್ರೆ ಸುತ್ತ ಹೊಲ ಇದ್ ಏನೂ ಇಲ್ಲ. ಮೊನ್ನೆ ಆ ಹೊಲದಾಗ ರಾಶಿ ಮಾಡೋ ಟೈಮಿಗೆ ಆ ಹೊಲದ ಜೊತೆಗೆ ಇಲ್ಲ ಮಣ್ಣೊಂದು ಇಟ್ಟು ಹೊಲ ಇತ್ತು, ಮತ್ತು ಆ ಸೈಡ್ ಏನೊಬ್ಬರು ಬೇರೆದು ಹೊಲ ಇತ್ತು. ನಾವು ಓಡಿಸಿದ್ರೆ ಅವ್ರ ಹೊಲ್ದಾಗ ತಿಂತಿದ್ವು, ಅವ್ರು ಓಡಿಸಿ ನಮ್ಮ ಹೊಲ್ದಾಗ ತಿಂತು, ಸ್ವಲ್ಪ ಸ್ವಲ್ಪ ತಿಂತಿದ್ವು, ಸುತ್ತ ಹೊಲಗಳಿದ್ವು. ಈಗಂತರ ಏನಿಲ್ಲ, ಈ ಸುತ್ತ ಏರಿಯಾದಾಗ ನೋಡಿದ್ರೆ ನಮ್ಮದೊಂದೇ ಹೊಲ ಅದ ಈಗ. ಅದಕ್ಕೆಲ್ಲ ಈ ಹೊಲ್ದಾಗ ಬಿದ್ದು ಗುಬ್ಬಿಗಳಿಗೆ ಕಲ್ಲು ಹೊಡೆದು ಓಡಿಸಿ ಅಂದ್ರೆ ಸೀದಾ ಹೋಗಿ ಇಲ್ಲಿ ಗಿಡಗಳು ಕಾಣಿಸ್ತವೆ ನೋಡ್ರಿ ಸುತ್ತ. ಈ ಗಿಡಗಳು ಸುತ್ತ ಕೂಡ್ತವೆ. ಇಲ್ಲೇ ಹಿಡ್ಕೊಂಡು ಇದೊಂದು ಗಿಡ ಹಿಡ್ಕೊಂಡು ಸುತ್ತ ಅಲ್ಲಿ ತನಕ ಗಿಡಗಳು ಸುತ್ತ ಹೊಲ್ದ ಸುತ್ತವ.
ಹೊಲ್ದಾಗ ಬಿದ್ದ ಗುಬ್ಬಿಗಳ ಕಲ್ಲು ಹೊಡೆದು ಸೀದಾ ಹೋಗಿ ಗಿಡಕ್ಕೆ ಕೊಡ್ತವೆ. ಒಂದು 5 ನಿಮಿಷ ಕಪ್ಪಿದೆ ಮತ್ತೆ ಬಂದು ಹೊಲ್ದಾಗ ಕುಂತು ಬಿಡ್ತಾವೆ. ಈಗ ಈ ಸೈಡ್ ಹೋಗೋದು ಅಂದ್ರೆ ಆ ದಂಡಿಗೆ ಹೋಗಿ ಕೊಡ್ತಾವೆ ಗುಬ್ಬಿಗಳು. ಆ ಸೈಡ್ ಬಿದ್ದು ಅಂತ ಆ ಕಡೆ ಹೋಗಿ ಓಡ್ಸೋಕೆ ಹೋದ್ರೆ ಈ ಸೈಡ್ ಬಂದು ಕೊಡ್ತಾವೆ. ಹಿಂಗೆ ಆಗಿಬಿಟ್ಟವೆ. ಸಾಕಾಗಿ ಮಧ್ಯಾಹ್ನ ಕಡೆ ಗುಬ್ಬಿ ತಿನ್ನೋದಿಲ್ಲ ಅಂತ ಬಿಟ್ಟು ಕುಂತೀವಿ ಅಂದ್ರೆ ಮಧ್ಯಾಹ್ನ ಕಡೆ ಇಲ್ಲೇ ಬಂದು ಎಲ್ಲ ತಿಂದು ಬಿಡ್ತಾವೆ. ನೋಡ್ರಿ, ಏನು ಉಳಿಸಿಲ್ಲ, ಆಲ್ಮೋಸ್ಟ್ ಏನು ಉಳಿಸಿಲ್ಲ ಅನ್ಕಲ್ಲ, ಅರ್ಧ ಉಳಿಸ್ಯಾವ, ಅರ್ಧ ತಿಂದವ. ಎಲ್ಲ ಪ್ರತಿಯೊಂದು ತೆನೆ ನೋಡ್ರಿ ಬೇಕಿದ್ರೆ. ಇದರ ಅರ್ಧ ತಿಂದವ, ಅರ್ಧ ಉಳಿಸ್ಯಾವ, ಅರ್ಧ ತಿಂದವ, ಅರ್ಧ ಉಳಿಸ್ಯಾವ. ಒಂದೊಂದು ಯಾವ ಕಬ್ರು ಗಟ್ಟು ಇರ್ತಾವಲ್ಲ, ಬರಿತ ಹಸುವಂದು ಎಲ್ಲ ತಿಂದ್ಬಿಟ್ಟ ನೋಡ್ರಿ. ಇದೆಲ್ಲ ಗಿಡ ನೋಡಿ ಹಚ್ಚ ಕಾಣತ್ತೆ, ಮ್ಯಾಗಂದ್ರೆ ಏನಿಲ್ಲ, ಬೋಳ ಮಾಡಿಬಿಟ್ಟ. ಇಲ್ಲಿ ನೋಡ್ರಿ ಬೇಕಿದ್ರೆ ಅರ್ಧ ತಿಂದು ಅರ್ಧ ಉಳಿಸ್ಯಾವ. ಅವಕ್ಕೂ ಗೊತ್ತಾಗಿದೆ ಅವ್ರು ಮಾಡಕತ್ತಾರ ಕಷ್ಟಪಟ್ಟು, ಅದಕ್ಕೆಲ್ಲ ಅರ್ಧ ಅರ್ಧ ತಿನ್ನಮಂತ ಅರ್ಧ ತಿಂದು ಅರ್ಧ ಉಳಿಸ್ಯಾವ ನೋಡ್ರಿ. ಆಯ್ತು, ಇನ್ನೂ ಒಂದು ವಾರ 15 ದಿನದಾಗ ಇದನ್ನು ರಾಶಿ ಆತದ. ಟೋಟಲ್ ಮನೆ ನೋಡಿದ್ದು 2 ಎಕರೆ 2.5 ಎಕರೆ ಆತನ 38 ಚೀಲ ಆಗ್ಯದ ಅದು. ಇದನ್ನು ರಾಶಿ ಏನು ತೋರ್ಸೋಕೆ ಹೋಗಲ್ಲ, ಮಾಡೋದೆಲ್ಲ ಎಲ್ಲ ಬೇಸರ. ಸುಂಕದ ಕಡಿತಿರ್ತದೆ, ಬಿಸಿಲು ಅಂತ ಸಾಯಂಗ ಅದ, ಅದಕ್ಕೆಲ್ಲ ತೋರ್ಸ್ದಾಗಲ್ಲ. ಸೀದಾ ಮಿಷನ್ಗೆ ಹಾಕೋ ಹೊತ್ನ್ಯಾಗ ರಾಶಿ ಎಷ್ಟೈತೆ ಅಂತ ಹೇಳ್ತೀನಿ, ನೋಡಕತ್ರಿ. ಮತ್ತು ನಮ್ಗೆ ಎಷ್ಟು ಬೇಕಾದ ಇಷ್ಟಂದು CS ಮಾರಿದ್ವಿ, ಮತ್ತು ಎಷ್ಟು ಅಮೌಂಟ್ ಆಯ್ತು, ನಾವು ಎಷ್ಟು ಇನ್ವೆಸ್ಟ್ ಮಾಡಿದ್ವಿ ಎಲ್ಲ ಹೇಳ್ತೀನಿ, ನೋಡಕತ್ರಿ. ಸದ್ಯಕ್ಕೆ ಇಲ್ಲೇ ಪೈಪ್ಗಳಿಗೆ ಈ ಪಟ್ಟಿಗೆ ಹಚ್ಚಿದ, ಈ ಪಟ್ಟಿಗೆ ಈ ಪಟ್ಟಿಗೆ ಹಚ್ಬೇಕು. ಯಾಕಂದರೆ ನಮ್ಮ ಬೋರ್ ಸುಟ್ಟದ, ಅದು ಒಂದೇ ಬೋರಿನ ನೀರಲ್ಲೇ ಎಲ್ಲ ಹೊಲ ಕವರ್ ಮಾಡ್ಕೋಬೇಕು. ನಿನ್ನೆ ಆ ಹೊಲಕ್ಕಿತ್ತು ನಡ್ಬರ್ಕೊಂಡು ಡೋಣ ಅದಲ್ಲ, ಆ ಹೊಲದ ಆ ಕಡೆ ಇಲ್ಲಿ ಬೇಡ ನೀರು ಕಾಣುತ್ತಲ್ಲ ಅಲ್ಲಿತ್ತು. ಇವತ್ತು ಈ ಹೊಲಕ್ಕೆ ಹಾಕಿ ಈಗ ಇದಕ್ಕೆ ಮುಂದೆ ಹಾಕ್ಬೇಕು ಇವತ್ತು ನೈಟ್ ಫುಲ್ಲು. ಹಿಂಗೆ ಹಾಕಿಸಿ ದಿನಕ್ಕೆ ಎರಡು ಎರಡು ಸತಿ ಕಿತ್ತು ಹಾಕಿಸಿ ಹೊಲ ಹಿಂಗೆ ತೋರ್ಸಕತ್ತದ. ಅದು ಯಾಕಂದ್ರೆ ಬೋರೆಲ್ಲ ಮಾಡ್ತಿದ್ವಿ, ಇನ್ನೂ ಒಂದು ಸತಿ ಇದು ಅಂದ್ಬಿಟ್ಟು ಇನ್ನೊಂದು ಸತಿ ನೀವು ಹೊಲ ತೋರಿಸಿವಿ ಅಂದ್ರೆ ನೀರು ಕಡೆಗೆ ಆಗಿಬಿಡ್ತದೆ, ರಾಶಿನೇ ಆತಂತ ಏನಾದ್ರು ಅಷ್ಟೇ ಬಿಟ್ಟಿವಿ. ಇದೆಲ್ಲ ರಾಶಿ ಆಗದಳೆ ಮಾಡ್ಬೇಕಂತ ಮಾಡಿಸ್ತೀವಿ ಅದನ್ನೆಲ್ಲ. ಬರೀ ಸದ್ಯಕ್ಕೆ ಇಲ್ಲಿದ್ದ ನೀರೆಲ್ಲ ಮುಂದಕ್ಕೆ ಹಾಕಿಸಿ ಮತ್ತೆ ಇದಕ್ಕೆ ಚಾಲು ಮಾಡಮ್. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆದ ಅಂತ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಏನಾರು ಹೇಳ್ಬೇಕಿದ್ರೆ ಕೆಳಗಡೆ ಕಾಮೆಂಟ್ ಮಾಡಿರಿ. ಯಾರಾದರೂ ಹೊಸ್ದಾಗಿ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೇರಿ. ಮತ್ತು ಅಲ್ಲಿವರೆಗೂ ಮುಂದಿನ ವಿಡಿಯೋ ಸಿಗ್ತೀನಿ. ಬಾಯ್.